darshan ಅವ್ರು ಮಾಡಿರೋದ್ರಲ್ಲೂ ಅಂದರೂ ಆ ಥರ ಒಂದು ಸ್ವಲ್ಪ ನೋಡೋಕೆ ಹೋದರೆ ಆ ಥರ ಒಂದು ಸ್ವಲ್ಪನೂ ತಪ್ಪಿಲ್ಲ.
ಏನೋ ಕಂದಲೇ, ಏನೋ ಏನೋ ಏನೋ.
ಅವರು ಮಾಡಿರೋದ್ರಲ್ಲಿ ಅನ್ಯಾಯ ಅಂತಲೂ ಏನು ಹೇಳೋಕ್ಕಾಗಲ್ಲ. Big fan of Darshan D boss.
ಹೌದಾ? ಫುಲ್ ಖುಷಿ ಹಂಗಾದ್ರೆ darshan.
ಹಾಂ ಹೌದು, ಫುಲ್ ಖುಷಿ.
ಹಾ.
ಮತ್ತು ಇನ್ನು
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಅಕಸ್ಮಾತ್ ನಿಮಗೆ ಒಬ್ಳು ತಂಗಿ ಇದ್ದು ನಿಮ್ಮ ತಂಗಿಗೆ ಯಾರಾದ್ರೂ ಈ ತರ ಕೆಟ್ಟ ಕೆಟ್ಟ
ಹಂಗೆ ಮಾಡಿದರೆ ನಾವು ಆ ಥರ ನಿರ್ಣಯ ತಗೊಳ್ಲೇಬೇಕು.
ಆಹಾ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
darshan ಅವರಿಗೆ ಬೇಲ್ ಸಿಕ್ಕಿದೆ ಅಲ್ವಾ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಹಾಂ ಹೌದು. ಅವರಿಗೆ ಅಭಿಪ್ರಾಯ ಅಂದರೆ ಅವರು ಅಂಥದ್ದು ತಪ್ಪೇನೂ ಇಲ್ಲ. ಒಂದು ವಿಷಯ ಅಂದರೆ ಅವರು ಮಾಡಿರೋದ್ರಲ್ಲಿ ಅನ್ಯಾಯ ಅಂತಲೂ ಏನು ಹೇಳೋಕ್ಕಾಗಲ್ಲ. ಯಾಕಂದರೆ ಒಂದು ಹೆಣ್ಮಗು ಮೇಲೆ ಆ ಥರ ಮಾಡಿದ್ದಾರೆ ಅಂದರೆ ಯಾರೇ ಆಗಲಿ ಒಂಥರ ನಿರ್ಣಯನ ತಗೊಂಡೇ ತಗೊಳ್ತಾರೆ. ಮತ್ತೇನು ಬೇಕಂದರೆ ಅದು ಒಂದು ಯಾರೇ ಆಗಲಿ ಆ ಥರ ಸಿಚುವೇಶನ್ ಬಂದಾಗ ಅಣ್ಣ ಆಗಲಿ, ತಮ್ಮ ಆಗಲಿ, ಅವ್ರ ಮನೆಯವರಾಗಲಿ, ಫ್ಯಾಮಿಲಿ ಆಗಲಿ, ಯಾರಾದರೂ ತಗೊಂಡೇ ತಗೊಳ್ತಾರೆ ಆ ಥರ. ಅದ್ರ ಪರವಾಗಿ ಈಗ darshan ಅವ್ರು ಮಾಡಿರೋದ್ರಲ್ಲೂ ಅಂದರೂ ಆ ಥರ ಒಂದು ಸ್ವಲ್ಪ ನೋಡೋಕೆ ಹೋದರೆ ಆ ಥರ ಒಂದು ಸ್ವಲ್ಪನೂ ತಪ್ಪಿಲ್ಲ. ಇವಾಗ ಅವರಿಗೆ ಬೇಲ್ ಸಿಕ್ಕಿದೆ, ಅದು ಮೊದಲೇ ಸಿಗಬೇಕಿತ್ತು. ಬಟ್ ಆದರೂ ಈಗ ಯಾರೋ ಆ ಥರ ನಿರ್ಣಯ ತಗೊಳ್ದಲ್ಲ, ಇವಾಗ ಅವರಿಗೆ ಬೇಲ್ ಸಿಕ್ಕಿದೆ. ಅದು ನಮಗೆ ತುಂಬ ಸಂತೋಷ ಸುದ್ದಿ ಅಂತ ಹೇಳ್ಕೊಂಡು ಮಾತಾಡ್ತೀನಿ.
ನಿಮ್ darshan ಫ್ಯಾನಾ ನೀವು?
Big fan of Darshan D boss.
ಹೌದಾ? ಫುಲ್ ಖುಷಿ ಹಂಗಾದ್ರೆ darshan.
ಹಾಂ ಹೌದು, ಫುಲ್ ಖುಷಿ.
ಹಾ.
ಮತ್ತು ಇನ್ನು ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಏನು ವರ್ಡ್ಸೇ ಸಾಕಾಗಲ್ಲ.
ಹಾ. ಯಾವ ತರ darshan ಮೀಟ್ ಮಾಡಿದೀರಾ?
darshan ಮೀಟ್ ಮಾಡೋಕ್ಕೆ ಎಲ್ಲಿ ನಮಗೆ ಚಾನ್ಸ್ ಸಿಕ್ಕಿಲ್ಲ. ಒಂದ್ಸಲ ಇದು ಗದಗ ಹೋಗಿದ್ವಿ, ಅಲ್ಲಿ ಟಿಕೆಟ್ ಸಿಗ್ದಲ್ಲೇ ನಾವು ಸೀದಾ ವಾಪಸ್ ಬಂದಿದ್ವಿ ಮತ್ತೆ.
ಹೌದಾ?
ಹಾಂ,
ಓಕೆ, darshan ಅವರು ಕೊಲೆ ಮಾಡಿರಬಹುದಾ ಅಥವಾ ಕೊಲೆ ಮಾಡಿಸಿರಬಹುದಾ, ನಿಮ್ಮ ಅಭಿಪ್ರಾಯ?
ಅವರು ಕೊಲೆ ಏನು ಅಂತ ಅದೇನು ಕರೆಕ್ಟಾಗಿ ಹೇಳೋಕ್ಕಾಗಲ್ಲ. ಒಂದು ಒಬ್ಬೊಬ್ಬರು ಅಂದರೆ ನ್ಯೂಸಲ್ಲೆಲ್ಲ ಹೇಳ್ತಾರೆ, ಬಟ್ ಕೊಲೆ ಮಾಡಿ ಅವ್ರು ಮಾಡಿಲ್ಲ, ಮಾಡಿಸಿದ್ದಾರೆ ಅನ್ನೋದಕ್ಕೆ ಏನೋ ಹೇಳ್ಬೋದು. ಒಂದು ವಿಷಯ ಅಂದರೆ ಅವರು ಮಾಡಿಸಿರೋದ್ರಲ್ಲೂ ಏನೇನು ತಪ್ಪಿಲ್ಲ. ಯಾಕಂದರೆ ಅವರೊಂದು ಹುಡುಗಿ ಮೇಲೆ ಆ ಥರ ಅತ್ಯಾಚಾರ ಆಗಿ ಇದು ಮಾಡಿದ್ದಾರೆ ಅಂದಮೇಲೆ ಅವರು ತಗೊಂಡಿರೋದು ಅದೇನೇನು ರಾಂಗ್ ಅಂತ ಏನು ಹೇಳೋಕ್ಕಾಗಲ್ಲ.
ಅಕಸ್ಮಾತ್ ನಿಮಗೆ ಒಬ್ಳು ತಂಗಿ ಇದ್ದು ನಿಮ್ಮ ತಂಗಿಗೆ ಯಾರಾದ್ರೂ ಈ ತರ ಕೆಟ್ಟ ಕೆಟ್ಟ ಮೆಸೇಜ್ ಮಾಡಿ.
ಹಂಗೆ ಮಾಡಿದರೆ ನಾವು ಆ ಥರ ನಿರ್ಣಯ ತಗೊಳ್ಬೇಕಾಗುತ್ತೆ ಅಲ್ವಾ?
ಹ್ಮ್ ಹ್ಮ್
ಹಾಂ, ಅದೇ ಥರ ಈಗ ಅವರು ಮಾಡಿರೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ಹೇಳಿ.
ನೀವು ಯಾವತ್ತಾದ್ರೂ ಯಾವ್ದಾದ್ರು ಹುಡುಗಿರಿಗೆ ಚುಡಾಯಿಸಿದ್ದೀರಾ?
ಇಲ್ಲಪ್ಪ, ಇದುವರೆಗೂ ಹಾಗೇನೂ ಮಾಡಿಲ್ಲ.
ಹಾ ಹಾ.
ಈಗಲೂ ಕೂಡ ಸಿಂಗಲ್ ಆಗಿದ್ದೀವಿ.
<laughs> ಹೌದಾ?
ಹಾಂ,
ಓಕೆ, ಒಟ್ಟು ಫೈನಲಿ ನಿಮಗೆ ಖುಷಿ ಆಗಿದೆ darshan ಅವ್ರಿಗೆ, ತುಂಬಾ ಖುಷಿ ಆಗಿದೆ.
ತುಂಬ ತುಂಬ ಅಂದರೆ ತುಂಬಾ ಖುಷಿಯಾಗಿದೆ, ತುಂಬ.
ನೆನ್ನೆ ಫುಲ್ ಪಾರ್ಟಿ ಎಲ್ಲ ಮಾಡಿದ್ರಿ ಅನ್ಸುತ್ತೆ.
ಇಲ್ಲ, ಇನ್ನೂ ರಿಲೀಸ್ ಆಗಬೇಕಲ್ಲ, ಆಗ್ತಾರೆ, ನಾಳೆ ಆಗ್ತಾರೆ, ನಾಳೆ ನೋಡೋಣ ಅಂತ.
ನಾಳೆ ನಾಳೆ ಖುಷಿ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.